ಕರ್ನಾಟಕ ಹಾಲು ಮಹಾಮಂಡಳಿಯಿಂದ ಹಸುಗಳಿಗೆ ನೀಡುತ್ತಿರುವ ಫೀಡ್ ಗುಣಮಟ್ಟ ಕಡಿಮೆಯಾಗಿರುವುದರಿಂದ ರೈತರು ಕೆಎಂಎಫ್ ವಿರುದ್ಧ ತಮ್ಮ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಇಲ್ಲಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕರು ಫೀಡ್ನಲ್ಲಿ ನ್ಯೂನತೆಗಳನ್ನು ಮನಗಂಡು ಕೆಎಂಎಫ್ಗೆ ದೂರು ನೀಡಿ ಹಾಲು ಉತ್ಪಾದಕ ರೈತರ ಪರ ನಿಲ್ಲಬೇಕೆಂದು ಕೋಚ್ಮುಲ್ನ ಮಾಜಿ ನಿರ್ದೇಶಕ ಉಲ್ವಾಡಿ ಅಶ್ವಥ್ ನಾರಾಯಣ ಬಾಬುರವರು ತಿಳಿಸಿದರು. ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಕ್ಷೀರಬ್ರಹ್ಮ ವರ್ಗೀಸ್ ಕುರಿಯನ್ ಹಾಗೂ ಎಂ ವಿ ಕೃಷ್ಣಪ್ಪರವರ ಜನ್ಮದಿನಾಚರಣೆ ಅಂಗವಾಗಿ ಚಿಂತಾಮಣಿ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಬಾಣಂತಿಯರಿಗೆ ಹಾಗೂ ರೋಗಿಗಳಿಗೆ ಕೋಚ್ಮುಲ್ನ ಮಾಜಿ ನಿರ್ದೇಶಕ ಉಲ್ವಾಡಿ ಅಶ್ವಥ್ ನಾರಾಯಣ ಬಾಬು ಹಾಗೂ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಉಚಿತವಾಗಿ ಹಾಲಿನ ಪಾಕೆಟ್ಗಳನ್ನು ವಿತರಣೆ ಮಾಡಿದರು. ಈ ವೇಳೆ ಕೋಚ್ಮುಲ್ನ ಮಾಜಿ ನಿರ್ದೇಶಕ ಉಲ್ವಾಡಿ ಅಶ್ವಥ್ ನಾರಾಯಣ ಬಾಬುರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ವಿಶ್ವದಲ್ಲಿ ಡಾಕ್ಟರ್ ಕುರಿಯನ್ನರವರನ್ನು ಬಿಟ್ಟರೆ ಕರ್ನಾಟಕದಲ್ಲಿ ಕ್ಷೀರ ಕ್ಷೇತ್ರದಲ್ಲಿ ಅಪ್ರತಿಮ ಸಾಧನೆ ಮಾಡಿದವರು ಕ್ಷೀರಬ್ರಹ್ಮ ಎಂ ವಿ ಕೃಷ್ಣಪ್ಪರವರು. ಯಾವುದೇ ನದಿ, ನಾಲೆ ಹಾಗೂ ಶಾಶ್ವತ ನೀರಾವರಿ ಇಲ್ಲದ ಜಿಲ್ಲೆಗಳಿಗೆ ಕೃಷ್ಣಪ್ಪರವರ ದೂರದೃಷ್ಟಿಯಿಂದಾಗಿ ಬರಡು ಭೂಮಿಯ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಜನತೆಗೆ ಶಾಶ್ವತವಾದ ಪರಿಹಾರ ಕಲ್ಪಿಸಿಕೊಡಬೇಕೆಂಬ ನಿಟ್ಟಿನಲ್ಲಿ ಹಾಲು ಒಕ್ಕೂಟವನ್ನು ಸ್ಥಾಪನೆ ಮಾಡಿ ಇಂದು ಅವಿಭಜಿತ ಜಿಲ್ಲೆಗಳ ಬಡಜನತೆ ಹಾಗೂ ರೈತರ ಬಾಳಿನಲ್ಲಿ ಬೆಳಕಾಗಿದ್ದಾರೆ. ಚಿಂತಾಮಣಿ ತಾಲೂಕಿನಲ್ಲಿ ಒಂದು ಲಕ್ಷ ನಲವತ್ತು ಸಾವಿರ ಲೀಟರ್ ಅಷ್ಟು ಹಾಲನ್ನು ಉತ್ಪಾದನೆ ಮಾಡುತ್ತಿರುವ ದೊಡ್ಡ ತಾಲೂಕಾಗಿದೆ. ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೋಚ್ಮುಲ್ನ ವಿಭಜನೆ ಮಾಡಿ ಚಿಮುಲ್ ಮಾಡಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿ ಚಿಮುಲ್ ಅಭಿವೃದ್ಧಿಗೆ ಪಣತೊಟ್ಟಿದ್ದಾರೆ ಎಂದು ಅವರು, ಕರ್ನಾಟಕ ಹಾಲು ಮಹಾಮಂಡಳಿಯವರು ಶಿಡ್ಲಘಟ್ಟ ತಾಲೂಕು ಸಾದಲಿ ಬಳಿ ನಮ್ಮದೇ ಜಮೀನನ್ನು ಪಡೆದುಕೊಂಡು ಗುತ್ತಿಗೆ ಆಧಾರದಲ್ಲಿ ಖಾಸಗಿಯವರಿಗೆ ಕೊಟ್ಟು ಫೀಡ್ ಫ್ಯಾಕ್ಟರಿಯಲ್ಲಿ ಉತ್ತಮ ಗುಣಮಟ್ಟವಲ್ಲದ ಫೀಡನ್ನು ಉತ್ಪಾದನೆ ಮಾಡುತ್ತಿರುವುದರಿಂದ ರೈತರು ಕೆಎಂಎಫ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ.
ಹಾಲು ಉತ್ಪಾದಕ.
ಇಲ್ಲಿನ ನ್ಯೂನತೆಗಳನ್ನು ಮನಗಂಡು ಇಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರು ಕೆಎಂಎಫ್ ಗಮನಕ್ಕೆ ತಂದು ಉತ್ತಮ ಗುಣಮಟ್ಟದ ಫೀಡನ್ನು ಹಾಲು ಉತ್ಪಾದಕ ರೈತರಿಗೆ ವಿತರಿಸಲು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಹರ್ಷಿತಾ, ಚಿಂತಾಮಣಿ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕ ಡಾಕ್ಟರ್ ಮಹೇಶ್, ಕತ್ರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ವಿಸ್ತರಣಾಧಿಕಾರಿಗಳಾದ ಶಬೀರ್ ಪಾಷಾ, ಗುಲಾಬ್ ಜಾನ್, ವಿನಯ್ ಕುಮಾರ್, ವಸಂತಲಕ್ಷ್ಮಿ, ಪ್ರತಿಭಾ ಸೇರಿದಂತೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತಿತರರು ಉಪಸ್ಥಿತರಿದ್ದರು. ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ ನಾಲ್ಕರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿ ಸಿ ಒ ಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು.
ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತಕ್ಕೆ ಸಂಪರ್ಕಿಸಬಹುದು.
ನಮಸ್ಕಾರ. ಇವತ್ತು ಇಡೀ ದೇಶದಲ್ಲಿ ಕ್ಷೀರಕ್ರಾಂತಿ ಹರಿಕಾರ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರ ಹುಟ್ಟುಹಬ್ಬದ ವಿಶೇಷ ದಿನವಾಗಿ ಆಚರಿಸ್ತಾ ಇವತ್ತು ಅದನ್ನ ದೇಶದಲ್ಲಿರ್ತಕ್ಕಂಥ ಎನ್ ಡಿ ಡಿ ಬಿ ಸಂಸ್ಥೆ ಅದನ್ನ ಇವತ್ತು ವರ್ಲ್ಡ್ ಮಿಲ್ಕ್ ಡೇ ಅಂತ ಏನು ಇವತ್ತು ಹೆಸರು ಕೊಟ್ಟದಕ್ಕೆ ನಾಮಕರಣ ಮಾಡಿದಾರೋ ಅದರ ವಿಶೇಷತೆ ಏನು ಅಂದ್ರೆ, ವರ್ಗೀಸ್ ಕುರಿಯನ್ ಅವರು ಈ ಒಂದು ಹೈನೋದ್ಯಮಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಸ್ಮರಿಸಲಿಕ್ಕೆ ಇವತ್ತು ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲದೇ ಇದ್ರು ಕೂಡ ಆ ಉದ್ಯಮ ಇವತ್ತು ಇಡೀ ದೇಶ ಮತ್ತೆ ಪ್ರಪಂಚದಲ್ಲಿ ಬಹಳ ಅತಿ ಉನ್ನತ ಸ್ಥಾನಕ್ಕೆ ಬೆಳೆಸ್ತಕ್ಕಂಥ ಒಂದು ಶಕ್ತಿಯನ್ನು ಅವತ್ತು ರೈತರಿಗೆ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಇವತ್ತು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು. ಅವರ ಇವತ್ತು ಜನ್ಮದಿನದ ಅಂಗವಾಗಿ ನಮ್ಮ ತಾಲೂಕಿನಲ್ಲಿ, ಚಿಂತಾಮಣಿ ತಾಲೂಕಿನಲ್ಲಿ, ಅದು ವಿಶೇಷವಾಗಿ ಹೊಸ ಹಾಲು ಒಕ್ಕೂಟ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವ್ಯಾಪ್ತಿಯಲ್ಲಿ ಇವತ್ತು ಚಿಂತಾಮಣಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಬಡ ರೋಗಿಗಳಿಗೆ ಹಾಲು ಮತ್ತು ನಮ್ಮ ಉತ್ಪನ್ನಗಳನ್ನ ಹಂಚಿಕೆ ಮಾಡೋ ಮುಖಾಂತರ ಅವರ ಒಂದು ಕೊಡುಗೆಯನ್ನ ನಾವು ಸ್ಮರಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರು, ಮತ್ತೆ ನಮ್ಮ ಆಸ್ಪತ್ರೆಯ ಮುಖ್ಯಸ್ಥರಾದಂಥ ವೈದ್ಯಾಧಿಕಾರಿಗಳು, ಮತ್ತೆ ಎಲ್ಲ ನಮ್ಮ ರೈತ ಬಾಂಧವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಈ ಕಾರ್ಯಕ್ರಮವನ್ನ ಸ್ಮರಣೆ ಮಾಡ್ತಾ ಇವತ್ತು ವರ್ಗೀಸ್ ಕುರಿಯನ್ ಅವರ ಒಂದು ಆಶಯ ಇನ್ನು ಎತ್ತರಕ್ಕೆ ಈ ಒಕ್ಕೂಟ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೆಳೀಲಿ ಅಂತ ಆಶಿಸ್ತಾ ನಾನು ಇವತ್ತು ಇಡೀ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ನಮ್ಮ ತಾಲೂಕು ಇವತ್ತು ಸ್ಮರಿಸಬೇಕಾಗ್ತದೆ. ಇವತ್ತು ಒಂದು ಲಕ್ಷ ನಲವತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಪ್ರಪ್ರಥಮ ತಾಲೂಕು ಇವತ್ತು ಎಂಟು ತಾಲೂಕುಗಳಲ್ಲಿ ನಮ್ಮ ತಾಲೂಕು ಇವತ್ತು ಬಹಳ ಮುಂಚೂಣಿಯಲ್ಲಿ. ಅದಕ್ಕೆಲ್ಲ ಕಾರಣಕರ್ತರಾದಂಥ ಹಾಲು ಉತ್ಪಾದಕರು, ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು, ಮತ್ತೆ ನಮ್ಮ ವಿಶೇಷವಾಗಿ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು, ಕಾರ್ಯದರ್ಶಿಗಳ ಒಂದು ಸತತ ಪ್ರಯತ್ನದಿಂದ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಚಿಂತಾಮಣಿ ತಾಲೂಕು ಒಂದು ಲಕ್ಷ ನಲವತ್ತು ಸಾವಿರ ಲೀಟರ್ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ದೊಡ್ಡ ತಾಲೂಕಾಗಿ ಹೊರಹೊಮ್ಮಿದೆ. ನಾನೆಲ್ಲರಿಗೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ರೈತರಿಗೆ ಮತ್ತು ನಮ್ಮೆಲ್ಲ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರಿಗೆ ನಾನು ಶುಭವನ್ನು ಹಾರೈಸ್ತಾ, ಈ ಇನ್ನ ನಮ್ಮ ತಾಲೂಕು ಸುಮಾರು ಎರಡು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನ ನಾವು ರೈತರಿಗೆ ತುಂಬಿಸ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಇವತ್ತು ಅದನ್ನ ಈ ಒಕ್ಕೂಟದ ಮುಖಾಂತರ ಮುಂದಿನ ದಿವಸಗಳಲ್ಲಿ ಇನ್ನ ಹೆಚ್ಚಿನ ಆ, ಏನು ಸೌಲ ಸಾಲ ಸೌಲಭ್ಯಗಳನ್ನು ಕೊಡ್ತಾ, ಇವತ್ತು ಬಹುಶಃ ನಮ್ಮ ಜಿಲ್ಲಾ ಮಂತ್ರಿಗಳ ಇವತ್ತು ಏನು ವಿಶೇಷವಾಗಿ ಈ ಒಕ್ಕೂಟವನ್ನು ವಿಭಜನೆ ಮಾಡಿದ್ರು, ಮಂತ್ರಿಗಳ ಆಶಯದಂತೆ ಇವತ್ತು ಅವರು ಇವತ್ತು ಆ ಒಕ್ಕೂಟವನ್ನು ಬೆಳೆಸಲಿಕ್ಕೆ ತಮ್ಮ ದಿಟ್ಟ ಹೆಜ್ಜೆಯನ್ನು ಕೂಡ ಇವತ್ತು ಇಟ್ಟಿದ್ದಾರೆ ಮಂತ್ರಿಗಳು, ಸನ್ಮಾನ್ಯ ನಮ್ಮ ನಾಯಕರಾದಂಥ ಸುಧಾಕರ್ ರೆಡ್ಡಿ ಅವರು. ಇವತ್ತು ಸುಮಾರು ಆ, ನಮ್ಮ ಭಾಗದಲ್ಲಿರ್ತಕ್ಕಂಥ ಈ ಮೆಗಾ ಡೈರಿಯಲ್ಲಿ ಅದ್ರ ಪಕ್ಕದಲ್ಲಿ ಇವತ್ತು ಒಂಬತ್ತು ಎಕರೆ ಹದಿನಾಲ್ಕು ಗುಂಟೆಯನ್ನು ಇವತ್ತು ಜಮೀನನ್ನು ಮತ್ತೆ ಒಕ್ಕೂಟಕ್ಕೆ ನಮ್ಮ ಈ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಡಿ ಕೆ ಶಿವಕುಮಾರ್ ಅವರ ಸರ್ಕಾರದಲ್ಲಿ ಮಂಜೂರಾತಿಯನ್ನು ಕೂಡ ಈಗಾಗಲೇ ಕಳಿಸ್ಕೊ ಕೊಡಿಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ಸಮಸ್ತ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ಹಾಲುತ್ಪಾದಕರು ಮತ್ತು ಎಲ್ಲ ನಮ್ಮ ಅಧಿಕಾರಿಗಳ ಪರವಾಗಿ ನನ್ನ ವೈಯಕ್ತಿಕವಾಗಿ ಒಬ್ಬ ಮಾಜಿ ನಿರ್ದೇಶಕರಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವ್ರು ಇನ್ನೂ ಕೂಡ ಈ ಒಂದು ಸರ್ಕಾರದಲ್ಲಿ ಅತಿ ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತಾರೆ. ಅದನ್ನು ಕೂಡ ರೈತರಿಗೆ ಉಪಯೋಗವಾಗ್ತಕ್ಕಂಥ ಒಂದು ಕೆಲಸಗಳನ್ನ ನಿರಂತರವಾಗಿ ಮಾಡ್ತಕ್ಕಂಥ ಶಕ್ತಿ ಅವರಿಗೆ ಇವತ್ತು ದೇವರು ಕೊಡ್ಲಿ ಅಂತ ಹೇಳ್ತಾ, ಅದೇ ರೀತಿ ಇವತ್ತು ಏನು ಒಕ್ಕೂಟ ಇವತ್ತು ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದ್ರೆ ಬಹಳ ವೇಗದಲ್ಲಿ ಬೆಳೀತಕ್ಕಂಥ ಅವಕಾಶ ನಮ್ಮ ಒಕ್ಕೂಟಕ್ಕಿದೆ. ಬಹಳ ಕಾರಣ ಇವತ್ತು ನಗರ ವ್ಯಾಪ್ತಿಗೆ ಸೀಮಿತವಾದಂಥ ನಮಗೆ ಇವತ್ತು ಮಾರ್ಕೆಟಿಂಗ್ ಏರಿಯಾ ಕೂಡ ಸಿಕ್ಕಿದೆ. ಇವತ್ತು ನಮ್ಮಲ್ಲಿ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಒಂದು ಸ್ಯಾಚೆಟ್ ಮಿಲ್ಕ್ ಇವತ್ತು ಸೇಲ್ ಆಗ್ತಿದೆ. ಅದೇ ರೀತಿ ನಮ್ಮಲ್ಲಿ ಇರ್ತಕ್ಕಂಥ ಗುಡ್ ಲೈಫ್ ಕೂಡ ಇವತ್ತು ವಿಶೇಷವಾಗಿ ಸೇಲ್ ಆಗ್ತಿದೆ. ಪನ್ನೀರ್ ಇದೆ. ಎಲ್ಲ ರೀತಿಯ ಉತ್ಪನ್ನಗಳನ್ನ ಇವತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ಇವತ್ತು ನಾವು ಮಾರಾಟ ಮಾಡಿ ರೈತರಿಗೆ ಅತಿ ಹೆಚ್ಚಿನ ಬೆಲೆಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಒಕ್ಕೂಟ ಮುಂದಿನ ದಿವಸಗಳಲ್ಲಿ, ಬಹುಶಃ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಆಡಳಿತ ಮಂಡಳಿಯ ಚುನಾವಣೆ ನಡೀತದೆ. ಅದನ್ನ ಸನ್ಮಾನ್ಯ ಮಂತ್ರಿಗಳು ಈಗಾಗಲೇ ರೂಪುರೇಷೆಗಳನ್ನ ಅದನ್ನ ಮಾಡಿದ್ದಾರೆ. ಬಹುಶಃ ಇನ್ನೊಂದು ತಿಂಗಳಲ್ಲಿ ನಮ್ಮ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಮುಗಿಸಿ ಅದರಲ್ಲಿ ಮಂಜೂರಾತಿ ತಗೊಂಡು ಸರ್ಕಾರದ ಅನುಮೋದನೆ ಪಡೆದು ಇವತ್ತು ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಇನ್ನ ಅತಿ ಹೆಚ್ಚಿನ ವೇಗವನ್ನ ಪಡಿತಕ್ಕಂಥ ಅವಕಾಶವನ್ನ ಸಚಿವರು ಮಾಡಿಕೊಡ್ತಾ ಇದ್ದಾರೆ ನಮ್ಗೆಲ್ಲರೂ ಕೂಡ. ಮತ್ತು ವಿಶೇಷವಾಗಿ ನಾನೆಲ್ಲೋ ಒಂದ್ ಕಡೆ ಒಂದು ನನ್ನ ಅಭಿಪ್ರಾಯ, ಕರ್ನಾಟಕ ಹಾಲು ಮಹಾಮಂಡಳಿಯವರು ನಮ್ಮ ಜಮೀನನ್ನ ಅವರ ಹದ್ಬಸ್ಗೆ ಅವರ ಸುಪರ್ತಿಗೆ ತೆಗೆದುಕೊಂಡು ಇವತ್ತು ವೈ ಆ, ಹೊಸಳ್ಳಿ ಅಂತ ನಮ್ಮ ಸಾದ್ಲಿ ಗೇಟ್ ಅಲ್ಲಿ ಇರ್ತಕ್ಕಂಥ ಒಂದು ಫೀಡ್ ಫ್ಯಾಕ್ಟರಿಯಲ್ಲಿ ಇವತ್ತು ಫೀಡ್ ಅನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲೋ ಒಂದ್ ಕಡೆ ಫೀಡಿನ ಗುಣಮಟ್ಟ ಇವಾಗ ಬಹಳ ಕಡಿಮೆ ಆಗಿದೆ. ಅದನ್ನು ಕೂಡ ಇವತ್ತು ರೈತರ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಆ ರೈತರ ಒಂದು ಬವಣೆಯನ್ನು ಅವ್ರು ಅರ್ಥ ಮಾಡ್ಕೊಂಡಿರೋ ಎಲ್ಲ ಇವತ್ತು ಪ್ರೈವೇಟ್ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಅದನ್ನ ಗುತ್ತಿಗೆ ಆಧಾರದ ಮೇಲೆ ಪ್ರೈವೇಟ್ ಅವ್ರು ಕೊಟ್ಬಿಟ್ಟು ಇವತ್ತು ಅದಕ್ಕೆ ಕ್ವಾಲಿಟಿ ರಹಿತವಾಗಿ, ಅಂದ್ರೆ ಗುಣಮಟ್ಟ ರಹಿತವಾಗಿ ಇವತ್ತು ಫೀಡನ್ನ ಸಪ್ಲೈ ಮಾಡ್ತಿದ್ರೆ ಎಲ್ಲ ರೈತರು ಕೂಡ ಅದ್ರ ಮೇಲೆ ದೂರಿದೆ, ದುಮಾನ ಇದೆ. ಏನಿವತ್ತು ಫೀಡ್ ಕೊಡ್ತಕ್ಕಂಥ ನಮ್ಮ ಪರ್ಸೆಂಟೇಜು ಸಿಕ್ಸ್ಟಿ ಫೈವ್ ಪರ್ಸೆಂಟ್, ಇವತ್ತು ಅರವತ್ತೈದು ಪರ್ಸೆಂಟ್ ಇವತ್ತು ಜೋಳವನ್ನ ಅದಕ್ಕೆ ತುಂಬಿಸ್ಬೇಕು. ಬೇರೆ ಅದಕ್ಕೆ ಬರ್ತಕ್ಕಂಥ ಕಚ್ಚಾ ವಸ್ತುಗಳನ್ನು ತುಂಬಿಸ್ತೀರ. ಇವತ್ತು ಮನಸ್ಸೋ ಇಚ್ಛೆ ಮಾಡಿ ಇವತ್ತು ಅದನ್ನ ರೈತರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ರೆ, ಇದನ್ನ ಯಾರು ಇಲ್ಲಿರ್ತಕ್ಕಂಥ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತೆ ಎಲ್ಲರೂ ಕೂಡ ಮನಗೊಂಡು ಅದನ್ನ ಸಮ ಅದರಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನ ಕರ್ನಾಟಕ ಹಾಲು ಮಹಾಮಂಡಳಿಗೆ ಅದನ್ನು ದೂರು ಕೊಡಬೇಕಾಗ್ತದೆ. ಇಲ್ಲ ಇಲ್ಲ ಎಲ್ಲ ಒಂದ್ ಕಡೆ ರೈತರು ದಂಗೆ ಏಳ್ತಕ್ಕಂಥ ಪರಿಸ್ಥಿತಿ ಇದೆ. ಯಾಕಂದ್ರೆ ಇವತ್ತು ಹಸಿರು ಮೇವು ಕಮ್ಮಿ ಇದ್ರು ಕೂಡ ಇವತ್ತು ನಮ್ಮ ಫೀಡ್ನಿಂದ ಎಷ್ಟೋ ಜನ ಇವತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿ ಇದೆ. ನನಗೆ ಇವತ್ತು ಬೆಳಗ್ಗೆ ತಾನೇ ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮಾಜಿ ವ್ಯವಸ್ಥಾಪಕ ನಿರ್ದೇಶಕರು ಡಾಕ್ಟರ್ ತಿಪ್ಪಾರೆಡ್ಡಿ ಅವರು ಸಿಕ್ಕಿದ್ರು ನನಗೆ. ಅವರು ಬಹಳ ಅನುಭವ, ಸುಮಾರು ಮೂವತ್ತು ವರ್ಷಗಳ ಕಾಲ ಕರ್ನಾಟಕ ಹಾಲು ಮಹಾಮಂಡಳಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅನುಭವ ಇದೆ ಅವರಿಗೆ. ಅವರು ಕೂಡ ಡಾಕ್ಟರ್ ಇದ್ದಾರೆ. ಅವರು ಕೂಡ ಇವತ್ತು ಸುಮಾರು ಅವರ ಒಂದು ಫಾರ್ಮ್ ಅಲ್ಲಿ ಮೂವತ್ತರಿಂದ ನಲವತ್ತು ಹಸು ಇವತ್ತು ಇಟ್ಟಿದ್ದಾರೆ. ಅವರೆಲ್ಲ ಒಂದ್ ಕಡೆ ಹೇಳ್ತಿದ್ರು, ಬಹಳ ಹದಗೆಟ್ಟಿದೆ ಫೀಡಿನ ವ್ಯವಸ್ಥೆ, ಫೀಡಿನಲ್ಲಿ ಗುಣಮಟ್ಟ ಇಲ್ಲ, ಅದನ್ನ ಫೀಡ್ ಅಂತ ಕೂಡ ಹೇಳಲಿಕ್ಕೆ ನಮಗೆ ಬೇಜಾರಾಗ್ತಿದೆ ಅಂತ ಒಂದು ವ್ಯವಸ್ಥೆಗೆ ಇವತ್ತು ಫೀಡ್ ಘಟಕಗಳು ತಲುಪ್ತಾ ಇದೆ. ಇವತ್ತು ಇವ ಏನು ಸಾಧಲಿಕ್ಕೆ ಇರ್ತಕ್ಕಂಥ ನಮ್ಮ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಇರ್ತಕ್ಕಂಥ ಒಂದು ಸ ಘಟಕ, ಅದನ್ನ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ಯಾರು ಕೂಡ ಅದನ್ನ ತೆಗ ತೆಗೆದುಕೊಳ್ತಾ ಇಲ್ಲ. ಅದು ನಾನು ಸಚಿವರ ಗಮನಕ್ಕೆ ಕೂಡ ತರ್ತೀನಿ. ಅದನ್ನ ಇದನ್ನ ಸರಿ ಮಾಡದೇ ಇದ್ರೆ ಬಹಳ ಕಷ್ಟ ಆಗ್ತದೆ. ರೈತರು ಹಾಲು ಉತ್ಪಾದನೆ ಮಾಡ್ಲಿಕ್ಕೂ ಕಮ್ಮಿ ಆಗ್ತದೆ, ಮತ್ತೆ ಹಸುಗಳ ಪೋಷಣೆ ಮಾಡ್ತಕ್ಕಂಥ ಮತ್ತೆ ಪೌಷ್ಟಿಕಾಂಶ ಸಿಗ್ತಕ್ಕಂಥ ಕಷ್ಟ ಕೂಡ ಆಗ್ತದೆ ಅಂತ ಹೇಳ್ತಾ ಇವತ್ತು ಅವ್ರು ಹೇಳಿದ್ರು. ನಾನಿವತ್ತು ಕರ್ನಾಟಕ ಹಾಲು ಮಹಾಮಂಡಳಿ ಫೀಡ್ ಅನ್ನು ಬಿಟ್ಟು ಇವತ್ತು ನಾನು ಪ್ರೈವೇಟ್ ಫೀಡ್ ಅಂತ ತಗೋಂಥ ಪರಿಸ್ಥಿತಿಗೆ ನಾನು ಕೂಡ ಬಂದಿದ್ದೀನಿ. ಅಷ್ಟು ಇವತ್ತು ನಾವು ವಿಚಿತ್ರರಾಗಿದ್ದೀವಿ. ಇವತ್ತು ಸಬ್ಸಿಡಿಯಲ್ಲಿ ಕೊಡ್ತಕ್ಕಂಥ ಫೀಡ್ ನಮ್ಗೆ ತಗೊಂಡಿದ್ರೆ ಇವತ್ತು ಪ್ರೈವೇಟಲ್ಲಿ ಸಿಕ್ಕತಕ್ಕಂಥ ಹೆಚ್ಚುವರಿ ಇವತ್ತು ರೇಟನ್ನು ಕೊಟ್ಟು ಇಲ್ಲಿ ನಮಗೆ ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಸಿಗ್ತದೆ. ಆದ್ರೆ ಆಚೆ ಇವತ್ತು ಪ್ರೈವೇಟ್ ಅವ್ರದ್ದು ಒಳ್ಳೆ ಗುಣಮಟ್ಟದ ಫೀಡ್ ಕೊಡೋದ್ರಿಂದ ಸಾವಿರದ ಆರುನೂರು ರೂಪಾಯಿ ತಗೊಂಡು ಇವತ್ತು ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ, ಗುಣಮಟ್ಟ ಜಾಸ್ತಿ ಆಗಿದೆ. ಆದ್ರೆ ನಮ್ಮ ಫೀಡಿನ ವ್ಯವಸ್ಥೆ ತುಂಬಾ ಹದಗೆಟ್ಟು ಇಲ್ಲಿ ಇರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕ ಮೊದಲೇ ಎಚ್ಚೆತ್ಕೊಂಡು ನೀವು ಮೊದಲು ಅದಕ್ಕೆ ಸರಿ ಮಾಡ್ತಕ್ಕಂಥ ಕೆಲಸವನ್ನ ನಿಮ್ಮ ಮೇಲೆ ಬಹಳ ಜವಾಬ್ದಾರಿ ಇದೆ. ನೀವು ಒಂದು ದಿವಸ ಕೂಡ ಅದನ್ನ ಕಾರ್ಯ ವಿಳಂಬ ಮಾಡಿದಿರ ಸಚಿವರ ಗಮನಕ್ಕೆ ಮತ್ತು ಸಂಬಂಧಪಟ್ಟ ಮೇಲಿನ ಅಧಿಕಾರಿಗೆ ತಿಳಿಸಿ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಇದನ್ನ ತಾವು ಮನಗಂಡು ಮತ್ತೆ ಅದೇನು ನಾವು ಹೇಳ್ತಿದೀವಿ ಅದನ್ನ ಬೇಕಾದ್ರೆ ಟೆಸ್ಟ್ ಮಾಡಿಸಿ, ಅಲ್ಲ ಒಂದ್ ಕಡೆ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿ. ಇದು ಬಹಳ ಮುಖ್ಯ ಇದೆ. ಯಾಕಂದ್ರೆ ಫೀಡ್ ಇವತ್ತು ಬಹಳ ಮುಖ್ಯ ಇದೆ. ಏನು ಮಕ್ಕಳಿಗೆ ನಾವು ಹಾಲು ಹೆಂಗ್ ಕೊಡ್ತೀವಿ, ಪೋಷಕಾಂಶಗಳು ಹೆಂಗ್ ಕೊಡ್ತೀವಿ, ಇವತ್ತು ಫೀಡ್ ಕೂಡ ಅಷ್ಟೇ ವ್ಯವಸ್ಥಿತವಾಗಿ ನಮ್ಗೆ ಬೇಕಾಗ್ತದೆ. ಎಲ್ಲ ಒಂದ್ ಕಡೆ ಬೇರೆಯವರಿಗೆ ಇದು ಬೆಂಡಾಗಿ ಇವತ್ತು ಕರ್ನಾಟಕ ಹಾಲು ಮಹಾಮಂಡಳಿಯವರು ಅದನ್ನ ಅದನ್ನ ಕಳಪೆ ಗುಣಮಟ್ಟದ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಮಾಡ್ತಾರೆ, ಅದನ್ನ ತಪ್ಪಿಸ್ಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ರೈತರು ಇವತ್ತು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ತಾವೆಲ್ಲರೂ ಕೂಡ ತಮ್ಮ ಮುಖಾಂತರ ಇವತ್ತು ಇರ್ತಕ್ಕಂಥ ರೋಗಿಗಳಿಗೆ ಈ ಒಂದು ಹಾಲು ಮತ್ತೆ ಹಾಲಿನ ಉತ್ಪನ್ನಗಳನ್ನು ಕೊಟ್ಟು ಅವರ ಆರೋಗ್ಯ ಕೂಡ ವೃದ್ಧಿಯಾಗಲಿ. ಮತ್ತೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕ್ಷೀರದ ಕ್ಷೀರದ ಹರಿಕಾರ ಅಂತ ಹೇಳ್ತೀವಿ ನಾವು ಕೂಡ ಎಂ ವಿ ಕೃಷ್ಣಪ್ಪನವರ ಜನ್ಮದಿನ ಕೂಡ ಇವತ್ತು, ಅದೇ ರೀತಿ ಅವರ ಜನ್ಮದಿನವನ್ನು ಕೂಡ ಇವತ್ತು ಗುಣಗಾನ ಮಾಡಿ ಈ ಎರಡು ಜಿಲ್ಲೆಗಳಿಗೆ ಅವರು ಇವತ್ತು ಏನು ಹಾಲಿನ ಒಂದು ಹೆಚ್ಚುವರಿ ಮಾಡ್ಲಿಕ್ಕೆ ಅವ್ರು ತಗೊಂಡಂತ ದಿಟ್ಟ ನಿರ್ಧಾರಗಳು ಕೂಡ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಹಿಂದೆ ಏನಿತ್ತು ಇವತ್ತು ವಿಭಜನೆ ಆಗಿದೆಯೋ ಎರಡೂ ಹಾಲು ಒಕ್ಕೂಟಗಳು ಇವತ್ತು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಅವರನ್ನು ಕೂಡ ನಾವು ಸ್ಮರಿಸಬೇಕಾಗ್ತದೆ ಎಂ ವಿ ಕೃಷ್ಣಪ್ಪನವ್ರನ್ನ. ಇವತ್ತು ಅವರ ಜನ್ಮದಿನ ಇರೋದ್ರಿಂದ ಅವ್ರಿಗೂ ಕೂಡ ಚಿರಸ್ಥಾಯಿಯಾಗಿ ಅವರು ರೈತರ ಪರವಾಗಿ ಕೆಲಸ ಮಾಡಿದ್ದಕ್ಕೆ ನಾವು ಎಲ್ಲರೂ ಕೂಡ ಅವ್ರನ್ನ ಸ್ಮರಿಸ್ತಾ, ಅವರು ಕೂಡ ಈ ಒಂದು ಒಕ್ಕೂಟಕ್ಕೆ ಕೊಟ್ಟಿರ್ತಕ್ಕಂಥ ಸೇವೆಯನ್ನು ಸ್ಮರಿಸ್ತಾ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀವಿ. ಎಲ್ಲರೂ ಕೂಡ ತಾವೆಲ್ಲ ರೈತರು, ನಮ್ಮ ಸಿಬ್ಬಂದಿ ವರ್ಗದವರು ಬಡ ರೋಗಿಗಳಿಗೆ ಹಂಚಿಕೆ ಮಾಡಿ ಅವರಿಬ್ಬರನ್ನು ಸ್ಮರಿಸ್ತಾ ಇನ್ನ ಉದ್ಯಮ ಹೆಚ್ಚಿಗೆ ಬೆಳೀಲಿ ಅಂತ ಹೇಳ್ತಾ ನಾನು ಆಶಿಸ್ತಾ ನನ್ನ ಭಾಷಣ ಮುಗಿಸ್ತಾ.